ಸ್ಪಂದನೆ ಕೊಟ್ಟಿದ್ದಾರೆ ಸರ್. ಅವ್ರು ಯಾವತ್ತೂ ನಮ್ಮನ್ನು ಸದಸ್ಯರು ಅಂತ ನೋಡಿಲ್ಲ. ಅವ್ರು ಯಾವಾಗೂ ಹೇಳ್ತಾರೆ, ಮತ್ತು ಎಲ್ಲ ಸಹಕಾರ ನಾವು ಕೊಡ್ತೀವಿ. 22 ಜನ ಸದಸ್ಯರು ಕೂಡ ಇಲ್ಲಿ 22 ಜನ ಅಧ್ಯಕ್ಷರು ಅಂತಲೇ ಹೇಳ್ತಾರೆ. ಇಂಥ ಅಧ್ಯಕ್ಷನ ಪಡೆಯೋಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ಸರ್.
ಏನು ಹೇಳ್ತೀರಾ?
ತುಂಬ ಖುಷಿ ಆಯಿತು ಸರ್ ನಮಗೂ. ಇಂಥ ಪಂಚಾಯತಿ ಇಡೀ ದಾಸನಪುರ ಹೋಬಳಿಲಿ, ಬೆಂಗಳೂರು ಉತ್ತರ ತಾಲೂಕಲ್ಲಿ ಎಲ್ಲೂ ಇಲ್ಲ ಸರ್. ಎಲ್ಲ ಈ ಪಂಚಾಯತಿ, ಒಬ್ಬ ವ್ಯಕ್ತಿ ಪಂಚಾಯತಿಗೆ ಬಂತ ಅಂದರೆ ಅವ್ರು ಟ್ಯಾಕ್ಸು ಕಟ್ಬೋದು, ಖಾತೆನೂ ತೊಗೋಬೋದು, ಪೋಸ್ಟ್ ಆಫೀಸ್ ಇದೆ, ಪೋಸ್ಟ್ ಆಫೀಸ್ ಆ ಕೆಲಸನೂ ಮಾಡ್ಕೋಬೋದು, ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೋದು. ಮತ್ತು ಕೃಷಿ ರೈತರಿಗೆ, ಇಲ್ಲಿನ ಈ ಭಾಗದ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ರಮೇಶ್ ಅಣ್ಣವರೇನೆ ಸಹಕಾರ ಬ್ಯಾಂಕ್ನ ಓಪನ್ ಮಾಡೋದಕ್ಕೆ ತುಂಬ ಇದು ಕಷ್ಟಪಟ್ಟಿದ್ದಾರೆ ಮತ್ತು ತಗೊಂಡು ಬಂದಿದ್ದಾರೆ. ಈ ಭಾಗದ ರೈತರಿಗೆಲ್ಲ ತುಂಬ ಅನುಕೂಲ ಆಗೋಂಗೆ ಮಾಡಿಕೊಟ್ಟಿದ್ದಾರೆ.
ನೀವು ಮೆಂಬರ್ ಆಗಿ ಬಂದು ಏನು ಹೇಳ್ತೀರಾ?
ನಮ್ಮ ಅಧಿಕಾರ ಅವಧಿಯಲ್ಲಿ ಆಗಿದ್ದಿಲ್ಲ ಅಂತ ತುಂಬ ಖುಷಿ ಆಗುತ್ತೆ ಸರ್. ಎಲ್ಲೂ ಇಷ್ಟುವರೆಗೂ ಯಾರಿದ್ರು ಯಾರೂ ಮಾಡೋಕ್ಕಾಗಲ್ಲ. ನೀವು ಒಂದು 5 ವರ್ಷದಲ್ಲಿ ಹೊಸ್ದಾಗಿ ಬಂದು ಎಲ್ಲರೂ ಮೆಂಬರ್ಗಳು ಹೊಸದಾಗಿ ಸರ್ ಬಂದಿರೋದು. ಒಂದು ಇಬ್ಬರು ಮೂವರು ಮಾತ್ರ ಎರಡನೇ ಬಾರಿ ಬಂದಿದ್ದಾರೆ ಅಷ್ಟೇ, ಮಿಕ್ಕಿದವರೆಲ್ಲ ಹೊಸಬ್ರೇನೆ. ಇಂಥ ಅಧ್ಯಕ್ಷನ ಪಡ್ಕೊಂಡು ನಾವು ಈ ಥರ ಕೆಲಸ ಮಾಡಿದ್ದೀವಿ ಅಂತಂದರೆ ನಮಗೆ ತುಂಬ ಖುಷಿ.
ಈಗ ಅಧ್ಯಕ್ಷಗಿರಿ
ಇನ್ನೊಂದು 6 ತಿಂಗಳು ಅವಧಿ ಕೊಟ್ಟಿದ್ರೆ ಬರ್ನಿಂಗ್ ಸೆಂಟರ್ ಸರ್. ಈ ಸುತ್ತಮುತ್ತ ಹಳ್ಳಿಲಿ ಕೆಲವೊಂದು ಊರುಗಳಿಗೆ ಮಾತ್ರ ಸ್ಮಶಾನ ಇದೆ, ಬೇರೆ ಯಾವ ಊರಿಗೂ ಇಲ್ಲ. ಮತ್ತು ಇಲ್ಲಿ ದೊಡ್ಡಿಪಾಳ್ಯದಲ್ಲಿ ಅಪಾರ್ಟ್ಮೆಂಟ್ ಆಗ್ತಾ ಇದೆ ಆಲ್ರೆಡಿ, ಇಲ್ಲಿ ಪಿಳ್ಳಳ್ಳಿಲೂ ಅಪಾರ್ಟ್ಮೆಂಟ್ ಇದೆ. ಇಲ್ಲಿನ ಜನದ ಭಾಗ ಏನೋ ತೊಂದರೆ ಆಗಿ ತೀರ್ಕೊಂಡ್ರೆ ಅವ್ರು ಅವ್ರ ಸ್ಟೇಟ್ಗಂತೂ ಹೋಗೋಕ್ಕಾಗಲ್ಲ. ಒಂದೆರಡು ದಿನದಲ್ಲಿ ತುಂಬ ಖರ್ಚು ಬರುತ್ತೆ. ಇಲ್ಲಿ ಬರ್ನಿಂಗ್ ಸೆಂಟರ್ ಆದರೆ ದೇವಸ್ಥಾನ ಇದ್ದಂಗೆ ಇರುತ್ತೆ ಸರ್, ತುಂಬ ಎಲ್ಲ ಜನಗಳಿಗೂ ಅನುಕೂಲ ಆಗುತ್ತೆ ಸರ್.
ಓಕೆ, ನಿಮ್ಮ ಹೆಸರು?
ಸುಧಾ.
ವಿವಿಧ ಕಾಮಗಾರಿಗಳು ನೀವು ನೋಡಿದ್ರ, ಸಾಕಷ್ಟು ಕಾಮಗಾರಿಗಳು ನಡೆದಿದೆ. ಈಗ ಜನ
ಸರ್, ಈಗ ನಿಜ ಹೇಳ್ಬೇಕು ಅಂದರೆ ಈಗ MLA ಸಾರು ಸಾಹೇಬ್ರನ್ನೇ ಹೇಳ್ಬೋದು. ಏನು ಈ ಥರ ನಮ್ಮ ವಿವಿಧ ಹುಸ್ಕೂರು ಗ್ರಾಮ ಪಂಚಾಯತಲ್ಲಿ ವಿವಿಧ ಕಾಮಗಾರಿಗಳನ್ನ ಪ್ರತಿ ಸಾರಿ ಬಂದಾಗೂ ವಿಜೃಂಭಣೆಯಿಂದಲೇ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಸದಸ್ಯರನ್ನ ಒಳಗೊಂಡಂತೆ ಇಲ್ಲಿ ನಮ್ಮ ಕಾರ್ಯಕ್ರಮ ಮಾಡಿದ್ದು. ಇವತ್ತು ನಮಗೆ ಕೊಟ್ಟಿದ್ದ 3 ದಿವಸ ಟೈಮು ಸಾಹೇಬರು. ಇವಾಗ ಸೆಷನ್ ನಡೀತಾ ಇತ್ತು. ಈಗ ಒಂದು ಅದು ನೀವು ನೋಡಿ, ನೀವು ಅಂಬೇಡ್ಕರ್ ಭವನ ಇಡೀ ನಮ್ಮ ಯಲಹಂಕ ಕ್ಷೇತ್ರದ ಬಿಟ್ಟರೆ, ಯಲಹಂಕದಲ್ಲಿ ಬಿಟ್ಟರೆ ಹೆಡ್ ಕ್ವಾರ್ಟ್ರು ಅದು ಬಿಟ್ಟರೆ ನೆಕ್ಸ್ಟು ನಮ್ಮ ಅಂಬೇಡ್ಕರ್ ಭವನ ನೀವು ನೋಡ್ಬೋದು ಇವತ್ತು ಎಷ್ಟು ವಿಶಾಲವಾಗಿದೆ ಅಂತ. ಈಗ ಬಡವ್ರ ಬಗ್ರು ನಮ್ಮಲ್ಲಿ ತುಂಬ ಕ್ಯಾಟಗರೀಸ್ ಎಲ್ಲ ಇದ್ದಾರೆ. ಬಡವ್ರ ಬಗ್ರು ಆರಾಮಾಗಿ ಮದುವೆ ಮಾಡ್ಬೋದು ಅಂತ, ಅಲ್ಲಿ ಮದುವೆ ಮಾಡೋಷ್ಟು ಸೌಕರ್ಯ ಅಷ್ಟಿದೆ. ಏನಾದರೂ ಒಂದು ಕಾರ್ಯಕ್ರಮ ಮಾಡ್ಕೊಬೋದು. ಉದಾಹರಣೆ ಬಿಲ್ಡಿಂಗು, ಮತ್ತೊಂದು ಕೆಲಸ. ಇವತ್ತು ಬ್ಯಾಂಕ್ ಒಂದು ಓಪನ್ ಆಯಿತು. ಮುಖ್ಯವಾಗಿ ಆಯುಷ್ಮಾನ್ ಭವನ ಅಂತ ಒಂದು ಹಾಸ್ಪಿಟ್ಲು ಓಪನ್ ಆಗಿದೆ. ಯಾಕಂದರೆ ಇದೆಷ್ಟು ಇಂಪಾರ್ಟೆಂಟ್ ಅಂದರೆ ಅದು ನಾವು ಮತ್ತಳ್ಳಿ, ನಮ್ಮ ಮತ್ತಳ್ಳಿಯಲ್ಲಿ ಒಂದು ಆಯುಷ್ಮಾನ್ ಭವನ ಇದೆ. ಎಲ್ಲರೂ ಇವಾಗ ಎಷ್ಟು ಜನ ಅದನ್ನು ಪೂರ ಇದನ್ನು ಸದುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂದರೆ ಪ್ರತಿದಿನ 100 ಜನ ಟ್ರೀಟ್ಮೆಂಟ್ ಅಂತಾರೆ. Sugar patient, BP daily check ಮಾಡಕ್ಕೆ ಹೋಗ್ತಾರೆ. ಅದು ತುಂಬ ಇಂಪಾರ್ಟೆಂಟ್. ಅದು ನಮ್ಮ ಇಲ್ಲಿ ಬೇಕಾಗಿತ್ತು, ಅದ್ಭುತವಾಗಿ ಮಾಡಿದ್ರು. ಅದೊಂದು ಬ್ಯಾಂಕು. ಈಗೆಲ್ಲ ಸಾಲ ಬೆಳೆ ಎಲ್ಲ ರೈತರುಗಳಿಗೆ ಸಾಲ ಈಗ ಆಲ್ರೆಡಿ ಬೆಳೆಗಳು ಆಗಲೇ ಸಾಲನೇ 60 ಲಕ್ಷ 70 ಲಕ್ಷ ಸಾಲನೇ ಕೊಟ್ಟಿದ್ದಾರೆ ರೈತರುಗಳಿಗೆ. ಪರ್ಸ್ನಲ್ 1 ಕೋಟಿ ರೈತರುಗಳಿಗೆ. ಈಗ ಸಾಲ ನಿಮ್ಗೆ ಗೊತ್ತು, ಸಾಲದ VSS ಅಂತ ತಗೊಳ್ಳೋದು ಎಲ್ಲ ಕಟ್ಟು ಅಂತಾರೆ, ಕಟ್ತಾರೆ. ಕೆಲವೊಂದು ಟೈಮಲ್ಲಿ ಬೆಳೆ ವಿಮೆ ಸಾಲ ಎಲ್ಲ ಮನ್ನಾ ಆಗ್ತದೆ. ಅಂಥದ್ದೊಂದು ನಮ್ಮ ಹುಸ್ಕೂರು ಪಂಚಾಯತ್ ಉಪಯುಕ್ತ ಬೇಕಾಗ್ತಿತ್ತು.
ಈಗ ಅಧ್ಯಕ್ಷ
ಖಂಡಿತ ನಿಜ ಹೇಳ್ಬೇಕು ಅಂದರೆ ನಾವು ಎರಡನೇ ಬಾರಿ ಈಗ ನಾವು ನಿಜ ಹೇಳ್ಬೇಕು ಅಂದ್ರೆ ನಾವೇ ಪುಣ್ಯವಂತರು. ಆ್ಯಕ್ಚುಲಿ ಏನು ಗೊತ್ತಾ, ಈಗ ನಾವೆಲ್ಲ ನಮ್ಮ ಏನು ಮೆಂಬರ್ಗಳೆಲ್ಲ ಇದ್ದವು ಸರ್, ಮೆಂಬರ್ಗಳೆಲ್ಲ ಪೂರ್ಣವಾದ ಸಹಕಾರ. ಯಾಕೆಂದರೆ ಅವರು ನಮ್ಮ ಒಂದು ಪಂಚಾಯತಿಗೆ ಮೇಟಿ, ಅವರು ಕರೆಕ್ಟಾಗಿದ್ದರೆ ಪಂಚಾಯತಿನ ಸ್ವಲ್ಪ ಸುಲಭ ನಡ್ಸ್ಕೊಂಡು ಹೋಗ್ಬೋದು ಅನ್ನೋದು ನಮ್ಮೆಲ್ಲರೂ ಭಾವನೆನಾಗಿತ್ತು. ನಾವು ಹಂಗಾಗಿ ನಮ್ಮಲ್ಲಿ ಅತಿ ಹೆಚ್ಚು ಮಹಿಳೆಯರೇ ಗ್ರಾಮ ಪಂಚಾಯತ್ ಸದಸ್ಯರಿದ್ದಿದ್ದು, ಅವ್ರನ್ನೂ ಒಳಗೊಂಡಂತೆ ಎಲ್ಲರೂ ಸಹ ಇದು ಏನು ಇವತ್ತು ನಾವು ಇವತ್ತು ನಮ್ಮ ಸಾಹೇಬ್ರ ಕೈ, ಶಾಸಕರ ಕೈ ಇವತ್ತು ಶಬಾಸ್ಗಿರಿ ತೊಗೊಂಡಿದ್ದಾರೆ ಅಂತ ಅನ್ನೋಕ್ಕೆ ಎಲ್ಲರೂ ಕೂಡ ಕಾರಣ. ಅದರಲ್ಲಿ ನಮ್ಮ ಅಧಿಕಾರಿಗಳು, PDO ಆಗಿರ್ಬೋದು, ಸೆಕ್ರೆಟರಿ ಆಗ್ಬೋದು, ಪ್ರತಿಯೊಬ್ಬರೂ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಕೂಡ ತುಂಬ ಕಷ್ಟಪಟ್ಟಿದ್ದಾರೆ ಆಗಿರೋದು.
ಅಂದ್ರೆ
ಶಾಸಕರು ಒಂದು ಮಾತು ಹೇಳೋದಕ್ಕೆ ಹಿಂದೆ ಬಿದ್ದು ಕೆಲಸ ಮಾಡಿಸ್ಕೊಂಡ್ರೆ ನಂಗೆ ಸಂತೋಷ ಆಗ್ತದೆ ಅಂತ.
ಹಾಂ ಸರ್, ನಾವು ಪ್ರತಿ ಈಗ ನಮ್ಮ ರಮೇಶನ ಕರೀತಾರೆ ಈಗ ನಾನು ಕೆಲಸಕ್ಕೆ ಅಂತ. ಈಗ ನಾವೊಂದು ಕೆಲಸ ಮಾಡಿ ನಮ್ಮದು ಏನು ಆಕ್ಷನ್ ಪ್ಲಾನ್ ಮಾಡ್ಕೊಂಡಿದ್ವು ಅದೆಲ್ಲ ನಾವು ನೋಡಿ ಇಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇವತ್ತು ಎಷ್ಟು ಬಂದಿರೋದು ನಮ್ಮ ಪಂಚಾಯತಿ ಎಲ್ಲ ಮೆಂಬರ್ಗಳು ಬಿಟ್ಕೊಟ್ಟೆ ಇಷ್ಟಕ್ಕೆಲ್ಲ ಕೆಲಸ ಮಾಡಿದ್ದು. ಸೊ ಈಗ ಅದಕ್ಕೆ ನಾವು ತುಂಬಬೇಕು ಅಂದರೆ ನಾವು ಇರೋದಿದ್ದೇ ನಮ್ಮ ಶಾಸಕರು. ನಾವು ಈಗ ಶಾಸಕರ ಹತ್ರ ನಾವು ಬರೋವರೆಗೂ ರಾತ್ರಿ ಹೊತ್ತು ಕಾಯ್ದು ಫಂಡೆಲ್ಲ ಹಾಕ್ಸ್ಕೊಂಡು ರಮೇಶಣ್ಣವ್ರ ನೇತೃತ್ವದಲ್ಲಿ ಪ್ರತಿಯೊಬ್ಬರು ಒಂದಳ್ಳಿನೂ ಬಿಟ್ಟಿಲ್ಲ ಈ ಸಲ. ನಮ್ಮ ಅಧಿಕಾರ ಇರಲಿ ಇಲ್ದವಲ್ಲಿ ಒಂದಳ್ಳಿನೂ ಬಿಟ್ಟಿಲ್ಲ, ಅಷ್ಟೆಲ್ಲ ಫಂಡ್. ಈಗ ಇನ್ನೂ ನಮ್ಮ ಪಂಚಾಯತಿಗೆ 7ರಿಂದ 8 ಕೋಟಿ ಅಮೌಂಟ್ ಮೊನ್ನೆ ರಾತ್ರಿ ನಾವು ಇವಾಗ ಅಂಬೇಡ್ಕರ್ ಭವನಕ್ಕೆ ಹೋಗಿದ್ವಲ್ಲ, ಮೊನ್ನೆ ರಾತ್ರಿ ಎಲ್ಲ ಪ್ರತಿಯೊಂದು ನಮ್ಮ ಪಂಚಾಯತಿಗಳು ಪ್ರತಿಯೊಂದು ಹಳ್ಳಿಗೂ ತಲಾಕ್ 25-20 ಲಕ್ಷ ನಂಗೆ ಕಾಸು ಹಾಕ್ಸಿ ಆದ್ರೂ ಇವತ್ತು ಅಪ್ರೂವಲ್ ಹೇಳಿದ್ರು ಸಾಹೇಬರು, ಅಪ್ರೂವಲ್ ಮಾಡಿಸಿದ್ದೀರೋ ಅಂತ ಹೇಳಿದ್ರು. ಆ ಥರ ಕೆಲಸ ತೃಪ್ತಿ ಚೆನ್ನಾಗಿದೆ.
ಸರ್ ಏನು
ಇಂಥ ಅವಧಿ ಸಿಗಲ್ಲ, ಎಲ್ಲರೂ ನಮ್ಮ ಮೆಂಬರ್ಗಳು ಒಳ್ಳೆ ಅವಧಿ ಇದು. ನಮಗಂತೂ ತುಂಬ ಆತ್ಮ ತೃಪ್ತಿ ಇದೆ. ಮುಂದೆ ಬರೋ ಅಂಥ ಈಗ ನಮ್ಮ ಇಲ್ಲಿ ಮುಖ್ಯವಾಗಿ ಏನಿದೆ ಅಂತ ನಮ್ಮ ಪಂಚಾಯತಿಲಿ ಮುಂದೆ ಬರೋರು ಇದೇ ರೀತಿಯಾದಂತಹ ಈಗ ರಾಜಕೀಯ ಏನಾಗುತ್ತೋ ಗೊತ್ತಿಲ್ಲ. ನಿಮ್ಮ ಗ್ರಾಮ ಪಂಚಾಯತ್ ಆಗ್ಬೋದು, ಗ್ರೇಟರ್ ಬೆಂಗಳೂರು ಆಗ್ಬೋದು, ನಗರಸಭೆ ಆಗ್ಬೋದು, ಜಿಲ್ಲಾ ಪಂಚಾಯತ್ ಆಗ್ಬೋದು, ಎನಿ ಒನ್ ಮುಂದೆ ಬರೋ ಅಂಥವ್ರು ಎಲ್ರಿಗೂ ನಾನು ಹೇಳ್ತೀವಿ. ಈ ಥರ ಏನು ಹಿಂದೆಗಡೆ ಈಗ ಇದ್ದಿರಲ್ಲ ಅಧ್ಯಕ್ಷ ಸಮಾನವಾಗಿ ಇಂಥ ಜೊತೆಗೆ ಸದಸ್ಯರು ಇದ್ರಲ್ಲ, ಇದೇ ರೀತಿ ಕೆಲಸನ ಮಾಡಿಸ್ಕೊಂಡು ಪ್ರತಿಯೊಂದು ಹಳ್ಳಿಯಲ್ಲೂ ಹೋಗಿ ಇದೇ ರೀತಿಯ ಯಶಸ್ಸನ್ನು ಕಾಣಲಿ. ಯಾಕೆಂದರೆ ಈಗ ಮಾಡಿಬಿಟ್ಟಿರೋದು ತಿರ್ಗಾ ಬರೋದು, ತಿರ್ಗಾ ತೊಂದರೆ ಆಗೋದು, ಆ ಥರ ಕಾರ್ಯಕ್ರಮ ಅಲ್ಲ. ನಾವು ತುಂಬ ಅತ್ಯುತ್ತಮವಾಗಿ ನಮ್ಮ ಅಧ್ಯಕ್ಷರು ಒಳಗೊಂಡಂತೆ ಎಲ್ಲ ಮೆಂಬರ್ಗಳು, ಪಂಚಾಯತಿ ಸಿಬ್ಬಂದಿಗಳು ಸಮೇತವಾಗಿ ಅದ್ಭುತವಾದ ಕೆಲಸ ಮಾಡಿದ್ರು ಕೂಡ ಇದ್ದವತ್ತು.
ಕೊನೆಯದು ಒಂದೇ ಒಂದು ಪ್ರಶ್ನೆ.
ನಮ್ಮದು ಬಳ್ಳಾರಿಯಿಂದ ಒಂದು ಸಲ ಬಂದಿದ್ದರು, ಒಂದು ರಾಯಚೂರಿಂದ ಬಂದಿದ್ದರು. ನಾವು ಅವತ್ತು ಪಂಚಾಯತಿಗೆ ಆಕಸ್ಮಿಕವಾಗಿ ಬಂದಿದ್ದು, ಅವರು ಅಲ್ಲಿಂದ ಬಂದಿದ್ದರು. ಅಲ್ಲಿಂದ ಬಂದು ಅವರು ಬಂದು ಇಲ್ಲೇನು ಫಸ್ಟ್ ನೋಡೋದಿಲ್ಲ, ಫಸ್ಟ್ ಎಲ್ಲ ನೋಡಿದ್ರು. ನಾವು ಅವತ್ತು ಆ ಪಂಚಾಯತಿಗೆ ಸುಮ್ಮನೆ ಕಾರ್ಯಕ್ರಮದಿಂದ ನಾವು ಒಂದು 7-8 ಜನ ಮೆಂಬರ್ ಇದ್ದೋ. ಆವಾಗ ಅವ್ರು ಬಂದು ನಮ್ಮ ಬಿಲ್ಡಿಂಗ್ ನೋಡಿದ ತಕ್ಷಣ ಈ ಥರ ಪಾಪ ಇಲ್ಲಿ ಅವ್ರಿಗೆ ಅನುದಾನ ಇರಲ್ಲ. ಆಮೇಲೆ ಸ್ವತಃ ದುಡ್ಡು ಅಧ್ಯಕ್ಷ ಹಾಕಿದ್ದು ಕೇಳ್ಕೊಂಡ್ರು. ಆ ಅದು ಬೋರ್ಡೆಲ್ಲ ನೋಡಿದ್ರು, ಅವರೆಲ್ಲ ಫೋಟೋ ತೊಗೊಂಡ್ರು. ಒಳಗಡೆ ನಮ್ಮ ಅದು ಚೇಂಬರಲ್ಲಿ ಹೋದರು, ಮೆಂಬರಲ್ಲಿ ಚೇಂಬರಲ್ಲಿ ನೋಡಿದ್ರು ಮೀಟಿಂಗಲ್ಲಿ ಹೆಂಗಿದೆ ಅಂತ. ಅದೆಲ್ಲ ತುಂಬ ಖುಷಿಪಟ್ಟರು. ನೀವೆಲ್ಲ ಪುಣ್ಯವಂತರು ಅಂತ ಆ್ಯಕ್ಚುಲಿ ಅವರೇ ಹೇಳ್ಬಿಟ್ಟು ಹೋದರು. ಆಮೇಲೆ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರಲ್ಲ, ಇಷ್ಟೊಂದು ಕಾರ್ಯಕ್ರಮ ಮಾಡಿ ಪ್ರತಿಯೊಂದು ನೋಡ್ರವರು. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನೇನು ಬಿಲ್ಡಿಂಗ್ಸ್ ಇದೆ ಅವರೆಲ್ಲ ಪ್ರತಿಯೊಂದು ವೀಕ್ಷಣೆ ಮಾಡಿ ಅವ್ರು ಇಲ್ಲಿಂದ ಫೋಟೋ ಇಲ್ಲೇ ನಿಂತ್ಕೊಂಡು ನಮ್ಮ ಅಧ್ಯಕ್ಷರನ್ನು ಸಹಿತವಾಗಿ ಫೋಟೋ ತೆಗೆಸ್ಕೊಂಡು ಎಲ್ಲ ಅವರು ನಮ್ಗೆ ಅವ್ರ ಹತ್ರ ಒಬ್ರಿಬ್ರದ್ದು ನಂಬರ್ ಇಸ್ಕೊಂಡಿದ್ದು ಅಧ್ಯಕ್ಷರದ್ದು, ಅವರೆಲ್ಲ ನಮ್ಗೆ ಅಪ್ಡೇಟ್ ಮಾಡಿ ಅಲ್ಲಿನ ಮಾಧ್ಯಮಗಳಿಗೆ ಈ ರೀತಿ ಇದೆ ಅಂತ ಅಲ್ಲಿ ತಿಳಿಸಿದ್ದಾರೆ.
ಓಕೆ, ತಮ್ಮ
ಕುಮಾರ್ ಅಂತ.